ರಸ್ತೆ ವಿಚಾರವಾಗಿ ಮಹಿಳೆ ಮೇಲೆ ಹಲ್ಲೆ ಮಾಡಿರುವ ಘಟನೆ ಆಲೂರು ತಾಲೂಕಿನ ಕೆ.ಹೊಸಕೋಟೆ ಹೋಬಳಿಯ ಹುಸ್ಕೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಂಜಂಬ ಎಂಬುವರ ಮೇಲೆ ಅದೇ ಗ್ರಾಮದ ಶಾಂತವೀರಪ್ಪ ಬಿನ್ ಗೌಡೇಗೌಡ ಮತ್ತು ಪ್ರೇಮ ಹಾಗೂ ಅವರ ಕುಟುಂಬದವರು ಸೇರಿಕೊಂಡು ಇದು ರಸ್ತೆ ನಮ್ಮದು ಎಂದು ಅಸಭ್ಯ ಶಬ್ದಗಳಿಂದ ನಿಂದಿಸಿ ಏಕಾಏಕಿ ದೊಣ್ಣೆಯಿಂದ ಎಡಗೈಗೆ ಹೊಡೆದು ಎಡಗೈಯನ್ನು ಮುರಿದು ಹಾಕಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸ್ ಬಂದು ಮಾಹಿತಿ ಪಡೆದು ದೂರು ದಾಖಲು ಮಾಡಿಕೊಂಡು ಹಲ್ಲೆಗೆ ಒಳಗಾದ ಮಹಿಳೆಯನ್ನು ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಆಲೂರು ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ನಮಸ್ಕಾರ, ನಾನು ರೈತ ಸಂಘದ ಉಪಾಧ್ಯಕ್ಷ ದೀಪಕ್ ಅಂತ ಹೇಳ್ಬಿಟ್ಟು. ಮೊನ್ನೆ ನಮ್ಮ ತಾಯಿ ಮೇಲೆ ಹಲ್ಲೆ ಆಗಿದೆ. ಏನಕ್ಕೆ ಹಲ್ಲೆ ಆಗಿದೆ ಅಂದರೆ, ಶಾಂತವೀರಪ್ಪ ಅನ್ನೋನು ಮೊನ್ನೆ ಹಸು ಹೊಡ್ಕೊಂಡು ಹೋಗ್ಬೇಕಾದ್ರೆ ಒಂಬತ್ತುವರೆ ಸುಮಾರಿನಲ್ಲಿ ಅವರು ಮ ನಮ್ಮ ತಾಯಿ ರಸ್ತೆಯಲ್ಲಿ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗೋ ಸಂದರ್ಭದಲ್ಲಿ ಏನು ಮಾಡ್ತಾನೆ, ಇದು ರಸ್ತೆ ನಂದು, ಈ ರಸ್ತೆಯಲ್ಲಿ ದನ ಹೊಡ್ಕೊ ಬರಬೇಡ, ಇಲ್ಲಿ ತಿರ್ಗಾಡಕ್ಕೆ ನಿಮ್ಮನ್ನು ಬಿಡಲ್ಲ ಅಂತೆಲ್ಲ ಹೇಳ್ತಾರೆ. ನಮ್ಮ ತಾಯಿ ಆಗಿ ಹೇಳ್ತಾರೆ, ನೋಡಿ ರಸ್ತೆ ಯಾರ್ದು ಅಲ್ಲ, ಇದು ಸರ್ಕಾರಿ ರಸ್ತೆ ಅಂತ ಹೇಳ್ತಾರೆ. ಸರ್ಕಾರಿ ರಸ್ತೆ ಅನ್ನೋರು ಬಿಡೋದಿಲ್ಲ. ಶಾಂತವೀರಪ್ಪ ಮತ್ತು ಅವರು ಕೆಲವರು ಅವ್ರ ಕಡೆಯವರೆಲ್ಲ ಸೇರ್ಕೊಂಡು, ವಿರೂಪಾಕ್ಷ ಅನ್ನೋರು ಇವರೆಲ್ಲ ಸೇರ್ಕೊಂಡು ಹಲ್ಲೆ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ತಾಯಿ ಯಾವುದೇ ರಕ್ಷಣೆ ಸಿಗೋಕ್ಕಾಗಲ್ಲ, ತಡೆಯೋಕ್ಕಾಗಲ್ಲ. ಇವ್ರಿಗೆ ಇವ್ರ ಕೈಗೆ ಏಟು ಬೀಳ್ಬಿಡುತ್ತೆ. ಏಟು ಬೀಳುತ್ತೆ, ಹೇಗೆ ಏಟು ಬಿದ್ದ ತಕ್ಷಣ ಇವ್ರ ಕೈಗೆ ನೋವು ಇದಾಗಿರುತ್ತೆ, ಫ್ರ್ಯಾಕ್ಚರ್ ಆಗಿದೆ. ಇವಾಗ ಹಾಸನ ನಿಮ್ಸ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಇದು ನಾವು ಠಾಣೆಗೂ ಸಹ ಕಂಪ್ಲೇಂಟ್ ಮಾಡಿದ್ವಿ, ಎಫ್ ಐ ಆರ್ ಆಗಿದೆ. ಈ ಮಾಡಿರೋ ವ್ಯಕ್ತಿ ಇದಾನಲ್ಲ ಇವನು, ಇದು ಸರ್ಕಾರಿ ರಸ್ತೆ, ಅವನ ಅಪ್ಪಂದು ರಸ್ತೆ ಅಲ್ಲ. ನೋಡಿ, ಇದು ಮಾ ದಾಖಲೆ ಇದೆ. ಸರ್, ಜಿಲ್ಲಾ ಪಂಚಾಯತಿಂದ ರೋಡ್ ಆಗಿದೆ. ಇದು ನಲವತ್ತು ವರ್ಷದಿಂದ, ನಾನು ಕಾಣಂಗೆ ನಲವತ್ತು ವರ್ಷದಿಂದ ರಸ್ತೆ ಇದೆ. ನನಗೆ ಇವತ್ತು ಇಪ್ಪತ್ತೆಂಟು ವರ್ಷ, ನಲವತ್ತು ವರ್ಷದಿಂದ ರಸ್ತೆ ಇದೆ. ಈ ರಸ್ತೆಯಲ್ಲಿ ತಿರುಗಾಡಬೇಡಿ ಅಂತ ಹೇಳಿ ನಮ್ಮನ್ನು ಹಲ್ಲೆ ಮಾಡ್ಕೊಂಡು ನಮ್ಮ ತಾಯಿಯವರಿಗೆ ಹಲ್ಲೆ ಮಾಡಿ ಇವತ್ತು ನಮ್ಮ ತಾಯಿಯವರು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಪಡಿತಾ ಇದ್ದಾರೆ. ಇದಕ್ಕೆ ಪೊಲೀಸ್ ರಕ್ಷಣೆ, ನಮಗೆ ರಕ್ಷಣೆ ಕೇಳಿದ್ವಿ, ಪೊಲೀಸ್ನವ್ರ ಹತ್ರ ರಕ್ಷಣೆ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಅಂದರೆ ಈಗ ಹೆಚ್ಚುವರಿ ಅವನ್ನ ಅರೆಸ್ಟ್ ಮಾಡಬೇಕು ಅಂತ ನಾವು ಒತ್ತಡ ಇಟ್ಟಿದ್ದೀವಿ. ಏನು ಮಾಡ್ತಾರೆ ಅಂತ ಸಾಹೇಬರಿಗೆ ಬಿಟ್ಟಿದ್ದದು. ದಯಮಾಡಿ ನಮಗೆ ನ್ಯಾಯನ ಕೊಟ್ಟು ದೊರಕಿಸ್ಕೊಡ್ಬೇಕು. ಮತ್ತು ನಮ್ಮ ತಾಯಿಯವ್ರಿಗೆ ಇವತ್ತು ಅವ್ರಿಗೆ ಏಜ್ಡ್ ಪರ್ಸನ್, ಏಜ್ಡ್ ಪರ್ಸನ್ ಅಂದರೆ ಅವ್ರಿಗೆ ಇವತ್ತು ಕೆಲ ಅವ್ರ ಕೆಲಸನ ಅವ್ರ ಕೈಲಿ ಮಾಡ್ಕೊಳಕ್ಕಾಗಲ್ಲ. ಮಾಡ್ಕೊಳಕ್ಕಾಗಲ್ಲ ಕಾರಣ ಏನಂದರೆ, ಇವಾಗ ಕೈ ಮುರಿದೋಗಿರೋದ್ರಿಂದ ಅವ್ರಿಗೆ ಇನ್ನೊಬ್ರನ್ನ ನಾನು ನೇಮಿಸ್ಬೇಕು ಈಗ ಅವ್ರ ಸ್ವಂತ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ. ಈ ಥರ ಆದಾಗ ನಮ್ಮ ವಧು, ನನ್ನ ನನ್ನ ತಾಯಿ ಅಂತ ಹೇಳ್ತಾರೆ, ಒಬ್ಬ ಮಹಿಳೆಗೆ ಇವರು ಈ ಥರ ದೌರ್ಜನ್ಯ ಮಾಡಿದಾಗ ನೀವು ಏನು ಕ್ರಮ ತ ಶಿಸ್ತು.